ನಾನು ನಿಮ್ಮ DIVYA VASANTHA. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ.
DIVYA VASANTHA ಗ್ಯಾಂಗ್ನಿಂದ ಮತ್ತೆ BLACKMAIL, ರಾಜ್ಯ ಖುಷಿ ಪಡೋ ಸುದ್ದಿ ಕೊಟ್ಟವಳಿಗೆ ಮತ್ತೆ ಬಂಧನ ಭೀತಿ. DIVYA VASANTHA ವಿರುದ್ಧ ದೂರು ಕೊಟ್ಟಿರುವ ANAND GURUJI ಅಶ್ಲೀಲ ವಿಡಿಯೋ ಬಿಡುಗಡೆ ಮಾಡೋದಾಗಿ ದಿವ್ಯಾಳಿಂದ ಬೆದರಿಕೆ. ಟಿವಿ ಜ್ಯೋತಿಷಿ ಆನಂದ್ ಗುರೂಜಿಯದ್ದು ಎನ್ನಲಾದ ವಿಡಿಯೋ BLACKMAIL ಮಾಡ್ತಿದ್ದಾಳೆ ಅಂತ ದೂರು ನೀಡಿರುವ ANAND GURUJI VASANTHA ಹಾಗೂ ಯೂಟ್ಯೂಬರ್ ಕೃಷ್ಣಮೂರ್ತಿ ವಿರುದ್ಧ ಎಫ್ಐಆರ್. ಬೆಂಗಳೂರಿನ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ದೂರು ದಾಖಲಾಗ್ತಾ ಇದ್ದಂತೆ DIVYA VASANTHA ನಾಪತ್ತೆ ಆಗಿರೋ ಮಾಹಿತಿ. ಈ ಹಿಂದೆ ಮಸಾಜ್ ಪಾರ್ಲರ್ಗೆ BLACKMAIL ಮಾಡಿದ್ದ ದಿವ್ಯಾ ಪ್ರಕರಣ ಸಂಬಂಧ ಬಂಧನಕ್ಕೂ ಒಳಪಟ್ಟಿದ್ದ DIVYA VASANTHA. ರಾಜ್ಯಕ್ಕೆ ಖುಷಿ ಪಡುವಂತಹ ಸುದ್ದಿ ಕೊಟ್ಟಂತಹ DIVYA VASANTHA ಇದೀಗ ಬಂಧನ ಭೀತಿಯಲ್ಲಿದ್ದಾರೆ. DIVYA VASANTHA ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. DIVYA VASANTHA ವಿರುದ್ಧ ಟಿವಿ ಜ್ಯೋತಿಷಿ ಆನಂದ ಗುರೂಜಿ ಅವರು ದೂರನ್ನ ಕೊಟ್ಟಿದ್ದಾರೆ. BLACKMAIL ಮಾಡ್ತಿದ್ದಾರೆ ಅಂತ ದೂರನ್ನ ಕೊಟ್ಟಿದ್ದಾರೆ ANAND GURUJI. VASANTHA ಹಾಗೇನೆ ಯೂಟ್ಯೂಬರ್ ಕೃಷ್ಣಮೂರ್ತಿ ವಿರುದ್ಧ ಅದರಂತೆ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಶ್ಲೀಲ ವಿಡಿಯೋವನ್ನ ಬಿಡುಗಡೆ ಮಾಡೋದಾಗಿ ದಿವ್ಯಾ ಬೆದರಿಕೆ ಹಾಕಿದ್ದಾರೆ ಅಂತ ಟಿವಿ ಜ್ಯೋತಿಷಿ ANAND GURUJI ಆರೋಪವನ್ನ ಮಾಡಿದ್ದಾರೆ, ದೂರನ್ನ ದಾಖಲಿಸಿದ್ದಾರೆ. ಇನ್ನು ದೂರು ದಾಖಲಾದ ಬೆನ್ನಲ್ಲೇ DIVYA VASANTHA ನಾಪತ್ತೆಯಾಗಿದ್ದಾರೆ ಅನ್ನೋ ಮಾಹಿತಿ ಕೇಳಿ ಬರ್ತಾ ಇದೆ. ಈ ಒಂದು ಕೇಸ್ನಲ್ಲಿ ಕೃಷ್ಣಮೂರ್ತಿ ಎ ಒನ್ ಆರೋಪಿಯಾಗಿದ್ದಾರೆ, ಎ ಟು DIVYA VASANTHA ಆಗಿದ್ದಾರೆ. ಬೆಂಗಳೂರಿನ ಚಿಕ್ಕಜಾಲ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನೀವು ದುಡ್ಡು ಕೊಡದೇ ಇದ್ರೆ ನಾವು ಆ ವಿಡಿಯೋವನ್ನ ರಿಲೀಸ್ ಮಾಡ್ತೇವೆ ಅಂತ ದಿವ್ಯಾ ಅಂಡ್ ಗ್ಯಾಂಗ್ ಬೆದರಿಕೆಯನ್ನ ಹಾಕಿದೆ ಅಂತ ANAND GURUJI ದೂರನ್ನ ಕೊಟ್ಟಿದ್ದಾರೆ. ಕಳೆದ ಏಪ್ರಿಲ್ ಹದಿನೆಂಟರಂದು ಚಿಕ್ಕಜಾಲ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕೇಸ್ ದಾಖಲಾಗ್ತಾ ಇದ್ದಂತೆ ವಿಚಾರಣೆಗೆ ಬರುವಂತೆ ಆರೋಪಿಗಳಿಗೆ ನೋಟಿಸ್ ಅನ್ನ ಕೊಡಲಾಗಿದೆ ಅನ್ನೋ ಮಾಹಿತಿ ಗೊತ್ತಾಗ್ತಾ ಇದೆ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ಈ ಹಿಂದೆ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿವ್ಯಾ ಅರೆಸ್ಟ್ ಆಗಿದ್ರು. ದಿವ್ಯಾ ಹಾಗೇನೆ ಅವರ ಗ್ಯಾಂಗ್ನ ಒಂದಷ್ಟು ಮಂದಿ ಅರೆಸ್ಟ್ ಆಗಿದ್ರು. ಅದಾದ ಬೆನ್ನಲ್ಲೇ ಇದೀಗ ಮತ್ತೊಂದು ಆರೋಪ ದಿವ್ಯಾ ವಿರುದ್ಧ ಕೇಳಿ ಬಂದಿದೆ. ಆನಂದ್ ಗುರೂಜಿಗೆ ಹಣಕ್ಕೆ ಬೇಡಿಕೆ ಇಟ್ಟು ಮಾತನಾಡಿರುವಂತಹ ಆಡಿಯೋ ಕೂಡ ವೈರಲ್ ಆಗಿದೆ. ಗುರೂಜಿ ಆಡಿಯೋ ಎಡಿಟ್ ಮಾಡಿ ಪ್ರಸಾರ ಮಾಡಲಾಗಿದೆ. ನಾನು ಸನ್ಯಾಸಿ ಅಲ್ಲ ಅನ್ನೋ ಆಕ್ರೋಶದ ಮಾತಿರುವಂತಹ ಗುರೂಜಿ ಆಡಿಯೋ ವೈರಲ್ ಮಾಡಿತ್ತು ಗ್ಯಾಂಗ್. ಅಶ್ಲೀಲ ವಿಡಿಯೋ ಬಗ್ಗೆ ಕೇಳಿ ಹಣಕ್ಕೆ ಬೇಡಿಕೆ ಇಟ್ಟಾಗ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ANAND GURUJI ಮಾತನಾಡಿರುವಂತಹ ಮಾತು ಆ ಆಡಿಯೋದಲ್ಲಿದೆ. ಇದೀಗ ಎಫ್ಐಆರ್ ದಾಖಲಾಗಿ ವಿಚಾರಣೆಗೆ ಬನ್ನಿ ಅಂತ ಹೇಳ್ತಾ ಇದ್ದಂತೆ ಬಂಧನ ಭೀತಿ ಹಿನ್ನೆಲೆಯಲ್ಲಿ DIVYA VASANTHA ಹಾಗೆ ಕೃಷ್ಣಮೂರ್ತಿ ನಾಪತ್ತೆಯಾಗಿದ್ದಾರಂತೆ.
ಹ್ಮ್
ನಾಳೆ ನಾಡದ್ದು ಅವೆಲ್ಲ ನಾನು ನಿಮ್ ನಿಮ್ ವಿಚಾರದಲ್ಲಿ ನಾನೇನು ಮಾತಾಡಲ್ಲ. ನೀವು ಫೋನ್ ಮಾಡಿದ್ದೀನಿ ಅಂದ್ರೆ ಏನೋ ಒಂದ್ ಆಯ್ತದೆ, ನೀವು ಮಾತಾಡಿ, ನನ್ಗೆ ನೀವು ಕಾಲ್ ಮಾಡಿ ಎಲ್ಲಿಗ್ ಬರ್ತೀರಾ ಹೇಳಿ, ನಾನ್ ಕರೀರಿ, ನಾನು ಅಲ್ಲಿಗೆ ಬರ್ತೀನಿ ಬೇಕಿದ್ರೆ.
ಹ್ಮ್ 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 ಅಲ್ಲ ಅಲ್ಲಲ್ಲೇ ಆರ್ ಟಿ ಒ ಅಲ್ಲ, ಏನ್ ಗೊತ್ತಾ, ಎಲ್ಲಾ ಗುರುಗಳು ಗುರುದಕ್ಷಿಣೆ ಕೊಟ್ಟು ಕಾಲ್ ಮುಗಿದ್ರೆ ಏನು ಗುರುಗಳನ್ನೇ ಕಾಸು ಕೇಳ್ತೀಯಲ್ಲ ನನ್ ಮಗನಲ್ಲಿ, ನ್ಯಾಯ ಏನಾಯ್ತು ಲೈ?
ಹಾ ನಾಯ್ಕ್ರ,
ನಿನ್ ವೃತ್ತಿನ ಆ ಮಗನ ನಿನ್ ವೃತ್ತಿನೇನಾಯ್ತು?
ನಾಯಕ್ರ ನಾಯಕ್ರೆ, ನಾನು ಅವ್ರ ಹತ್ರ ದುಡ್ಡು ಕೇಳದ್ನ, ಆಸ್ತಿ ಕೇಳದ್ನ?
ಆ
ಅವ್ರು ಮಾಡಿರೋದ್ರನ್ನ ನಾನು, ಅವ್ರು ಮಾಡಿರೋದು ಇನ್ನೂ ಜಾಸ್ತಿ ಐತೆ.
ಮತ್ತೆ ಸರಿ, ನೀ ಕೇಳಿಲ್ಲ ಬೇಡ, ಇನ್ನ ಸ್ಟಾ ಸ್ಟಾಪ್ ಮಾಡ್ಬಿಡಿನೆಲ್ಲ, ಇನ್ನೇನು ಮಾಡ್ಬೇಡ.
ನಾನ್ ಮಾತಾಡೋದೈತೆ ತೋರ್ಸಿ ನಾ ಎಪ್ಪನ್ನ ಅಷ್ಟು ಇದಲ್ಲ. ಹಾ
ನಾನು ಮಾತಾಡ್ತೀನಿ ಗುರುಗಳ ಹತ್ರ, ಈಗ ಮಾತಾಡ್ಬಿಟ್ಟು ನಾನು ನಿನ್ ಗುರುಗಳ ಹತ್ರ ಮಾತಾಡ್ಬಿಟ್ಟು ನಿಂಗೆ ಫೋನ್ ಮಾಡ್ತೀನಿ.
ಹಾ
ಹಾ, ಏನ್ ನೀನು ಕೆತ್ಕೋಕ್ ಹೋಗ್ಬಿಡ, ಹಂಗೆ ನಾನು ಬೇಕು ಅಂದ್ರೆ ನಾನೇ ಕರ್ಕೊಂಡೋಗಿ ಮಾತಾಡು.
ಸರಿ ಸರಿ ನಾಯಕ್ರೆ, ಸರಿ. ಈಗ ಇವತ್ ಮುಗಿಸ್ತೀರಾ, ಮಾತಾಡ್ತೀರಾ?
ಇವಾಗ ಮಾತಾಡ್ತೀನಿ, ಈಗ ಮಾತಾಡ್ ಹೇಳ್ತೀನಿ. ಹಾ, ಇನ್ನ ಹಾ ಹೇಳು.
ಹಾ, ಆಮೇಲೆ ನಾಯಕ್ರೆ ನಾಯಕ್ರೆ ಆ ಸ್ವಾಮಿ ಅಷ್ಟಲ್ಲ, ದೊಡ್ಡ ಕ್ರಿಮಿನಲ್, ಕೇರ್ಫುಲ್ ಅಷ್ಟೇ.
ಹಾ
ನಾನ್ ನಿಮ್ಮ ಹತ್ರ ಏನೋ ಮಾತಾಡ್ಬೇಕು ಮಾತಾಡಿದ್ದೀನಿ.
ಏಯ್ ಅವ್ರು ನಮ್ಮ ಹತ್ರ
ಸಾರಿ, ನಿಮ್ ಗುರುಗಳ ಬಗ್ಗೆ ನಾನ್ ಮಾತಾಡ್ಬಾರ್ದು. ನೀವು ಗುರುಗಳು ಅಂತಿದ್ದೀರಾ, ನಾನು ನಿಮ್ ನಾಯಕರು ಅಂತ ಕರಿತೀನಿ, ಬಾಸ್ ಅಂತ. ಬಟ್ ಆ ಯಪ್ಪನ ತುಂಬಾ ಜನ ದಾರಿ ತಪ್ಸೋರೆ ಅಂತಾನೂ ಗೊತ್ತು.
ಆಯ್ತು. ಏ ನೋಡಪ್ಪ, ಯಾರ್ಗೆ ಹೆಂಗ ಏನೋ ನಮ್ ನಾವು ಅವ್ರ ಪರವಾಗಿ ಬಂದ್ಮೇಲೆ ಬ್ಯಾಟಿಂಗ್ ಆಡ್ತೀವಿ ಅಷ್ಟೇ, ಅರ್ಥ ಆಯ್ತಾ?
ಸರಿ ನಾಯಕರ, ಆಯ್ತು.
ಆಯ್ತು, ಓಕೆ.
ಕಳೆದ ವರ್ಷ DIVYA VASANTHA ಮಸಾಜ್ ಪಾರ್ಲರ್ನಲ್ಲಿ ಸುಲಿಗೆಗೆ ಇಳಿದು ಅರೆಸ್ಟ್ ಆಗಿದ್ರು, ಜೈಲಿಗೆ ಹೋಗಿ ಬಂದಿದ್ರು. ಕೇರಳದಲ್ಲಿ ತಲೆಮರೆಸಿಕೊಂಡಿದ್ದಂತಹ DIVYA VASANTHA ಅವರನ್ನ ಆ ಬಳಿಕ ಅರೆಸ್ಟ್ ಮಾಡಲಾಗಿತ್ತು. ಇದೀಗ ANAND GURUJI ಪ್ರಕರಣದಲ್ಲಿ ಮತ್ತೆ ಬಂಧನ ಭೀತಿಯಲ್ಲಿದ್ದಾರೆ DIVYA VASANTHA. ನಿಮ್ಗೆಲ್ಲ ಗೊತ್ತೇ ಇದೆ, ಸದ್ಯದಲ್ಲೇ ನಾನು ವಿವಾಹ ಆಗ್ತೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ರು DIVYA VASANTHA. ಮದುವೆಗೆ ಕೂಡ ಭರ್ಜರಿ ತಯಾರಿ ನಡೆಸೋದಾಗಿ ಹೇಳ್ಕೊಂಡಿದ್ರು. ಅದರ ಬೆನ್ನಲ್ಲೇ ಇದೀಗ ಬಂಧನ ಭೀತಿಯಲ್ಲಿದ್ದಾರೆ. ಕಳೆದ ವರ್ಷ ಜುಲೈ ಹನ್ನೊಂದರಂದು DIVYA VASANTHA ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಈ ಒಂದು ಪ್ರಕರಣದಲ್ಲಿ ಖಾಸಗಿ ವಾಹಿನಿಯ ಮಾಜಿ ಸಿಒ ರಾಜನಕುಂಟೆ ವೆಂಕಟೇಶ್ ಹಾಗೆ ದಿವ್ಯಾ ಅವರ ಸಹೋದರ ಸಂದೇಶ್ ಅವರು ಕೂಡ ಅರೆಸ್ಟ್ ಆಗಿದ್ರು. ಇನ್ನು ದಿವ್ಯಾ ವಿರುದ್ಧ ದೂರು ದಾಖಲಾಗ್ತಾ ಇದ್ದಂತೆ ಅವರ ಮನೆ ಮೇಲೆ ಪೊಲೀಸ್ ದಾಳಿ ಕೂಡ ಆಗಿತ್ತು. ಆದ್ರೆ ಅಷ್ಟರಲ್ಲಿ ಅವರು ಕ್ಯಾಮ್ರಾ ಹಾಗೂ ಇನ್ನಿತರ ಎಲೆಕ್ಟ್ರಾನಿಕ್ ಉಪಕರಣಗಳ ಸಮೇತ ಪರಾರಿಯಾಗಿದ್ರು. ಆ ಬಳಿಕ ಅವರನ್ನ ಕೇರಳದಲ್ಲಿ ಬಂಧಿಸಲಾಗಿತ್ತು. ಇದೆಲ್ಲ ಆದ ಬಳಿಕ ಜೈಲು ಪಾಲಾಗಿದ್ರು. ಜೈಲಿಂದ ಬಂದ ಬಳಿಕ ಕೂಡ ಮತ್ತೆ ಇಂಥದ್ದೇ ಆರೋಪ ಅವರ ವಿರುದ್ಧ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಇಂಥ ಕೆಲಸಗಳನ್ನೇ ಮಾಡಿ DIVYA VASANTHA ಜೀವನ ನಡೆಸ್ತಿದ್ದಾರಾ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಪೊಲೀಸರು ದಿವ್ಯಾ ಹಾಗೇನೆ ಪ್ರಕರಣದ ಇನ್ನೋರ್ವ ಆರೋಪಿ ಕೃಷ್ಣಮೂರ್ತಿಗಾಗಿ ಬಲೆ ಬೀಸಿದ್ದಾರೆ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್.
Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇದು public impact, ಜನಶಕ್ತಿಯೇ ನಿರ್ಣಾಯಕ.